ಸತತ ಮಳೆಯಿಂದಾಗಿ ಹಾನಿಯಾಗಿದ್ದ ಹಂಪಿಯ ಸಾಲು ಮಂಟಪ ಸ್ಥಳವನ್ನ ವಿಜಯನಗರ ಜಿಲ್ಲಾಧಿಕಾರಿ ಎಂ.ಎಸ್. ದಿವಾಕರ್ ಹಂಪಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಂಪಿಯ ಶ್ರೀ ವಿರೂಪಾಕ್ಷ ದೇವಾಲಯ ಎದುರುಗಡೆ ಇರುವ ಸಾಲು ಮಂಟಪಗಳು ಮಳೆಗೆ ಕುಸಿದು ಬಿದ್ದಿದ್ವು. ಈ ಬಗ್ಗೆ ಬಿಟಿವಿ ವರದಿ ಮಾಡಿತ್ತು. ಕೇಂದ್ರ ಪುರಾತತ್ವ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಂತಹ DC ಪ್ರವಾಸಿಗರಿಗೆ ಸ್ಮಾರಕಗಳಿಂದ ಹಾನಿಯಾಗದಂತೆ ಎಚ್ಚರಿಕೆ ವಹಿಸಿ ಅಂತ ಹೇಳಿ ಸೂಚಿಸಿದ್ರು. ಪುರಾತತ್ವ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಸಾಥ್ ನೀಡಿದ್ರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಮೊನ್ನೆ ಹಂಪಿಯಲ್ಲಿ ಬಿದ್ದ ಭಾರಿ ಮಳೆಯಿಂದಾಗಿ ದೇವಸ್ಥಾನದ ಅಕ್ಕಪಕ್ಕದ ಇರತಕ್ಕಂಥ ಸಾಲು ಮಂಟಪಗಳಲ್ಲಿ ಎದುರು ಬಸವಣ್ಣ ಮಂಟಪದಡಿಗೆ ಹೋಗ್ತಕ್ಕಂಥ ಸಾಲು ಮಂಟಪದ ಎಡಗಡೆ ಭಾಗವು ಶಿಥಿಲಗೊಂಡಿದ್ದು ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಈಗಾಗಲೇ ಆ ವಿಚಾರದ ಬಗ್ಗೆ ನಾನು ASI ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗಿತ್ತು. ಮತ್ತು ನಿನ್ನೆ ಆ ಸ್ಥಳಕ್ಕೆ ಭೇಟಿ ನೀಡಿ ASI ಅಧಿಕಾರಿಗಳು ಕೂಡ ಹಾಜರಿದ್ದರು. ಪರಿಶೀಲಿಸಲಾಗಿ ಈಗಾಗಲೇ ಮೊದಲನೇ ಹಂತ ಮತ್ತು ಎರಡನೇ ಹಂತದಲ್ಲಿ ದೇವಸ್ಥಾನದ ಎಡ ಮತ್ತು ಬಲಭಾಗದಲ್ಲಿ ಈಗಾಗಲೇ ಆ ರೀತಿಯ ಕುಸಿದು ಹೋಗ್ತಕ್ಕಂತಹ ಸಾಲು ಮಂಟಪಗಳನ್ನು ರಿಪೇರಿ ಮಾಡಿಸಲಾಗಿರುತ್ತದೆ. ಆದರೆ ಎದುರು ಬಸವಣ್ಣ ಹೋಗ್ತಕ್ಕಂಥ ಎಡಗಡೆ ಭಾಗದಲ್ಲಿ ತುಂಬ ಶಿಥಿಲಗೊಂಡಿದ್ದು ಮೊನ್ನೆ ಮಳೆಯಿಂದ ಬಿದ್ದು ಹಾನಿಯಾಗಿರುವುದರಿಂದ ಕೂಡಲೇ ಅದನ್ನು ನಿಯಮಾನುಸಾರ ಸರಿಪಡಿಸಲು ತಿಳಿಸಲಾಗಿದ್ದು, ಈಗಾಗಲೇ ಅವರ ಮಾಹಿತಿಯಂತೆ ಸುಮಾರು 90 ಲಕ್ಷಗಳಿಗೆ ಕ್ರಿಯಾಯೋಜನೆಯನ್ನು ತಯಾರು ಮಾಡಿದ್ದು, ಅದನ್ನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಮಾಡಲಿಕ್ಕೆ ಕಾಮಗಾರಿಯನ್ನು ಸರಿ ಮಾಡಲಿಕ್ಕೆ ತಿಳಿಸಲಾಗಿದೆ. ಉಳಿದಂತೆ ಇನ್ನೂ 250 ಮೀಟರ್ ಉದ್ದದ ಸಾಲು ಮಂಟಪಗಳು ಇದೇ ರೀತಿಯಾಗಿ ಶಿಥಿಲಾವಸ್ಥೆಯಲ್ಲಿದೆ. ಅದನ್ನು ಕೂಡ ಕೂಡಲೇ ಅದನ್ನು ಅನುಮೋದನೆ ಪಡೆದು ಕೆಲಸವನ್ನು ಮುಕ್ತಾಯಗೊಳಿಸಬೇಕು. ಯಾವುದೇ ಕಾರಣಕ್ಕೂ ಪ್ರವಾಸಿಗರಿಗೆ ಜೀವಹಾನಿಯಾಗುವಂಥದ್ದು ಅಥವಾ ಅಹಿತಕರ ಘಟನೆ ನಡೆದೇ ರೀತಿಯಾಗಲಿ ಕ್ರಮ ವಹಿಸಬೇಕು ಅಂತೇಳಿ ಅವರಿಗೆ ಈಗ ಎಚ್ಚರಿಕೆ ನೀಡಲಾಗಿದೆ. ಈಗ ಕೂಡಲೇ ಅವರು ಕಾರ್ಯ ಮಾಡ್ತೀವಿ ಅಂತೇಳಿ ಒಪ್ಪಿಕೊಂಡಿದ್ದಾರೆ. ಅದರಂತೆ ಉಳಿದಂತೆ ಎಲ್ಲ ಕಾರ್ಯವನ್ನು ಮುಕ್ತಾಯ ಮಾಡಿಕೊಳ್ಳಲು ತಿಳಿಸಲಾಗಿದೆ.